ಕವಿತೆಯ ಶೀರ್ಷಿಕೆ ದೃಷ್ಟಿ ತ್ರಿಕೋನ. ಬಲಗಣ್ಣು ನೋಡಿತು ಆಲಯ, ಬಾಣ, ಖಡ್ಗ, ನಾಮಗಳು. ಎಡಗಣ್ಣಿಗೆ ಕಂಡಿತು ರಣರಂಗ, ಕರಿಚರ್ಮ, ಬೆನ್ನಟ್ಟಿದ ಪೊರ್ಕೆ, ಬಿರಿದ ಹೊಟ್ಟೆ. ನಡುಗಣ್ಣಿಗೆ ಬಯಲು, ಮೆರೆದವರು, ಮರೆತವರು, ಮರೆಯಾದವರು. ಮೂರು ಕಣ್ಣು ಮೂರು ನೋಟ. ಬಲದಂಡೆ ತೋರುತ್ತಿದೆ ಹಳೇ ನಾಣ್ಯ, ಗಟ್ಟಿ ಕಾಳು, ಒಂದೇ ಸಸಿ ಒಂದೇ ತೆನೆ. ಎಡದಂಡೆ ಸಾರುತ್ತಿದೆ ಗೆದ್ದಲಿಡಿದ ಗ್ರಂಥ, ಜೊಳ್ಳು, ಮನೆಯೊಂದು ಮೂರು ಬಾಗಿಲು. ನಡುಗಡ್ಡೆ ನುಡಿಯುತ್ತಿದೆ ಅಜ್ಜನ ಆಲ, ದೂರದ ಬೆಟ್ಟ, ಕಡಲು. ಮುಂಭಾಗ ಸಣ್ಣವನಿಗೆ ತಲತಲಾಂತರದಿಂದ ಹುಲ್ಲಾಕುವ, ಹಿಂಭಾಗ ದೊಡ್ಡವನಿಗೆ ಶತಮಾನಗಳಿಂದ ಹಾಲಿಂಡುವ. ನಡುವಿನವನ ಹೊಟ್ಟೆ ಕೆಟ್ಟರೆ ಹುಲ್ಲು ತಿನ್ನದು, ಹಾಲು ನೀಡದು. ಕಾಡಿಗೆ ರಾಜರಾದವರೇ ಸಿಂಹಗಳು ಕಮಲಜ್ಜಿ ಕತೆ. ಸಿಂಹಗಳು ಕಾಡಿನ ರಾಜರು ಅಜ್ಜನ ಕತೆ. ಕಾಡಿದ ಕಾಡಿಗೆ ಕಾಡದ ಸಿಂಹಗಳೇ ರಾಜರು ಮೊಮ್ಮಗಳು ಮಮತೆ ಕತೆ. ಗುಡಿ, ಗಡಿ, ಕಾರ್ಖಾನೆ, ಬಿಸ್ಲೇರಿ, ಹೊಸ ಮಾತು, ಹಳೇ ನೋಟ, ಮುಟ್ಟದ ಜನ, ತಟ್ಟದ ಮನ, ಮುರುಕು ಮನೆ, ಬಿರುಕು ಭೂಮಿ. ಸಮಪಾಲು ತೂಗಲಿ, ತೂಗಿಸುವ ಸೇತುವೆಗಳು ತೂಗಲಿ, ಸಮಬಾಳು ಬಾಳಲಿ, ಸೇರಿಸುವ ರಸ್ತೆಗಳು ಸೇರಲಿ, ಮೂರು ಕಣ್ಣು ದೃಷ್ಟಿ ತ್ರಿಕೋನವಾಗಲಿ. ಧನ್ಯವಾದಗಳು.